ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತಲೆಗೆ ಯಾವ ರೀತಿ ಮೆಹಂದಿ ಪ್ಯಾಕ್ ಹಾಕ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಮಾರ್ಕೆಟಿಂದ ಮೆಹಂದಿ ಪ್ಯಾಕ್ ತಂದಾಗ ಅದನ್ನು ನೀರು ಹಾಕಿ ಕಲಸಿ ಡೈರೆಕ್ಟಾಗಿ ತಲೆಗೆ ಹಚ್ಚೋದ್ರಿಂದ ತುಂಬಾ ಸೈಡ್ ಎಫೆಕ್ಟ್ಗಳ ಆಗುವ ಸಾಧ್ಯತೆ ಇರ್ತವೆ. ಕೂದಲು ಉದುರ್ಬೋದು ಅಥವಾ ತಲೆ ಹೊಟ್ಟಾಗ್ಬೋದು, ತಲೆ ಕಡಿತ ಬರ್ಬೋದು, ಕೂದಲು ಡ್ಯಾಮೇಜ್ ಆಗ್ಬೋದು, ಇಷ್ಟೆಲ್ಲ ಸೈಡ್ ಎಫೆಕ್ಟಿನ ಸಾಧ್ಯತೆ ಇರುತ್ತೆ. ಆದ್ದರಿಂದ ನೀವು ಮುನ್ನೆಚ್ಚರಿಕೆ ಕ್ರಮವಾಗಿ ಕೆಲವೊಂದು ವಸ್ತುಗಳನ್ನು ಮೆಹಂದಿ ಜೊತೆಗೆ ಸೇರಿಸಿ ಹಚ್ಚೋದ್ರಿಂದ ಆ ಒಂದು ಸೈಡ್ ಎಫೆಕ್ಟಿಂದ ಬಚಾವಾಗ್ಬೋದು. ಇಲ್ಲಿ ನಾನು ಸ್ಟವ್ ಹಚ್ಚಿ ಒಂದು ಸಣ್ಣ ಲೋಟ ನೀರನ್ನು ಬಿಸಿ ಆಗಲಿಕ್ಕೆ ಇಡ್ತಾ ಇದ್ದೀನಿ. ನೀರು ಬಿಸಿ ಆದಮೇಲೆ ನಾನಿಲ್ಲಿ ಎರಡು ಟೀ ಸ್ಪೂನ್ನಷ್ಟು ಟೀ ಪುಡಿಯನ್ನು ಹಾಕಿ ಕುದಿಸಿ ಡಿಕಾಕ್ಷನನ್ನು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಪ್ಪು ಬರೋ ತನಕ ನೀವು ಕುದಿಸ್ಕೋಬೇಕಾಗುತ್ತೆ. ಕುದಿಸ್ಕೊಂಡು ಡಿಕಾಕ್ಷನ್ನ ರೆಡಿ ಮಾಡ್ಕೊಳ್ಳಿ. ಮೂರಿಂದ ನಾಲ್ಕು ನಿಮಿಷ ಕುದಿಸಿ ನೀವು ಡಿಕಾಕ್ಷನನ್ನು ರೆಡಿ ಮಾಡ್ಕೊಂಡ್ಮೇಲೆ ನೀವು ಮಾರ್ಕೆಟಿಂದ ತಂದಂತಹ ಮೆಹಂದಿ ಪ್ಯಾಕೆಟನ್ನು ತೊಗೊಳ್ಳಿ. ನಾನಿಲ್ಲಿ ಬಂಜಾರ ಅನ್ನೋ ಒಂದು ಮೆಹಂದಿ ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ಇದು ಹರ್ಬಲ್ ಆಗಿರೋದ್ರಿಂದ ಇದನ್ನು ಆಯ್ಕೆ ಮಾಡ್ಕೋತೀನಿ. ಇದರಿಂದ ಕೂದಲಿಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದರಲ್ಲಿ ಸಾಕಷ್ಟು ಹರ್ಬಲ್ ಪ್ರಾಡಕ್ಟನ್ನು ಯೂಸ್ ಮಾಡಿ ಇದನ್ನು ತಯಾರು ಮಾಡಿರ್ತಾರೆ. ಇದನ್ನು ಹಚ್ಚೋದ್ರಿಂದ ಕೂದಲು ತುಂಬಾ ಸಿಲ್ಕಿಯಾಗಿ ಬರ್ತವೆ. ಆದ್ದರಿಂದ ನಾನು ಬಂಜಾರವನ್ನೇ ಆಯ್ಕೆ ಮಾಡ್ಕೋತೀನಿ. ಇಲ್ಲಿ ನಾನು ಅರ್ಧ ಪ್ಯಾಕೆಟ್ನಷ್ಟು ಮೆಹಂದಿ ಪೌಡ್ರನ್ನು ಒಂದು ಬೌಲಿಗೆ ಹಾಕ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀವು ಹಾಕ್ಕೋಬೋದು. ಇದಕ್ಕೆ ಸ್ವಲ್ಪ ನೀವು ಬೇಕಾದರೆ ಬ್ಲ್ಯಾಕ್ ಕಲರನ್ನು ಹಾಕಬಹುದು, ನೀಶಾ ಬ್ಲ್ಯಾಕನ್ನು ಹಾಕ್ಬೋದು. ನಾನಿಲ್ಲಿ ಬಂಜಾರ ಒಂದನ್ನೇ ಮೆಹಂದಿ ಪೌಡ್ರ್ ಒಂದನ್ನೇ ಹಾಕಿ ನಾನು ಪ್ಯಾಕನ್ನು ಹೇರ್ ಪ್ಯಾಕನ್ನು ರೆಡಿ ಮಾಡ್ತಾ ಇದ್ದೀನಿ. ಈಗ ನಾನು ಇದಕ್ಕೆ ಸ್ವಲ್ಪ ಮೊಸರನ್ನು ಸೇರಿಸ್ತೀನಿ. ನೀವು ಮೊಸರನ್ನು ಹಾಕೋದ್ರಿಂದ ಕೂದಲಿಗೆ ಯಾವುದೇ ತರಹದ ಒಂದು ಸೈಡ್ ಎಫೆಕ್ಟ್ ಆಗಲಿಕ್ಕೆ ಬಿಡೋದಿಲ್ಲ ಮತ್ತು ತಲೆ ಹೊಟ್ಟಾಗಲಿಕ್ಕೆ ಮೊಸರು ಬಿಡೋದಿಲ್ಲ. ಆದ್ದರಿಂದ ನಾನು ಮೊಸರನ್ನು ಯಾವಾಗಲೂ ಮೆಹಂದಿ ಜೊತೆಗೆ ಕಲಸಿ ಹಚ್ಕೋತೀನಿ. ಈಗ ನಾನು ಮಾಡಿಟ್ಟಂತಹ ಟೀ ಡಿಕಾಕ್ಷನ್ ಏನಿತ್ತಲ್ಲ ಅದನ್ನು ಇವಾಗ ಮೆಹಂದಿ ಪೌಡ್ರಿಗೆ ಮಿಕ್ಸ್ ಮಾಡ್ತಿದ್ದೀನಿ. ಮಿಕ್ಸ್ ಮಾಡಿ ನೀವು ಆಲೋವೆರಾ ಜೆಲ್ ಆದರೂ ಮಿಕ್ಸ್ ಮಾಡ್ಬೋದು, ಎಗ್ ವೈಟನ್ನು ಆದರೂ ಮಿಕ್ಸ್ ಮಾಡ್ಬೋದು. ಇದು ತುಂಬ ಒಳ್ಳೆಯದು. ನಿಮಗೆ ಯಾವುದು ತಲೆಗೆ ಆಗಿ ಬರುತ್ತೋ ಅದನ್ನು ನೀವು ಹಾಕಿ, ಆಮೇಲೆ ದಾಸವಾಳದ ಎಲೆಯನ್ನು ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ಇದರ ಜೊತೆ ಸೇರಿಸಿ ನೀವು ತಲೆಗೆ ಹಚ್ಬೋದು. ಅದು ಸಹ ತುಂಬಾ ಒಳ್ಳೆಯದು. ಆಮೇಲೆ ನಿಂಬೆ ಹಣ್ಣನ್ನು ಸಹ ನೀವು ಇದಕ್ಕೆ ಹಾಕ್ಬೋದು. ನಾನು ಮೊಸರು ಹಾಕಿರೋದ್ರಿಂದ ನಿಂಬೆ ಹಣ್ಣನ್ನು ಹಾಕ್ತಾ ಇಲ್ಲ. ನಿಮಗೆ ಯಾವ ಅಳತೆಗೆ ಬೇಕೋ ಆ ಅಳತೆಗೆ ಇದೊಂದು ಮೆಹಂದಿಯನ್ನು ನೀವು ಕಲಿಸ್ಕೊಳ್ಳಿ. ಇಲ್ಲಿ ನೀರು ಕಮ್ಮಿ ಆಗಿದ್ದರಿಂದ ನಾನು ಮತ್ತೊಂದು ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಇದ್ದೀನಿ. ನಿಮ್ಮ ಕೂದಲು ಎಷ್ಟಿವೆ ಎಷ್ಟು ಇದ್ದಾವೆ ಅನ್ನೋದ್ರ ಮೇಲೆ ನೀವು ಮೆಹಂದಿ ಒಂದು ಪೌಡ್ರನ್ನು ಕಲಿಸ್ಕೊಳ್ಳಿ. ಇದು ಗಂಟು ಆಗದೆ ಇರೋ ರೀತಿ ನೀಟಾಗಿ ಒಡೆಸ್ಕೊಂಡು ಗಂಟು ಬಿಡಿಸ್ಕೊಂಡು ನೀಟ್.
ನಿಮ್ಮ ಕೂದಲು ಜಾಸ್ತಿ ಇದ್ದರೆ ಒಂದು ಪ್ಯಾಕೆಟ್ ಹಾಕ್ಕೊಳ್ಳಿ, ಅಥವಾ ಕೂದಲು ನೀವು ಕಟ್ ಮಾಡಿಸಿದ್ರೆ ಅರ್ಧ ಪ್ಯಾಕೆಟ್ ಹಾಕ್ಕೊಂಡು ಗಂಟು ಹಾಕ್ದಂಗೆ ನೀಟಾಗಿ ಇದನ್ನು ಪೇಸ್ಟ್ ಥರ ಕಲಿಸ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಕೂದಲಿಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡಿದರೆ ಸಬ್ಸ್ಕ್ರೈಬ್ ಆಗಿ.